ಕಾನೂನು ಚೊಕ್ಕಟ್ಟು ಪಾಲನೆ ಮಾಡಿ ನ್ಯಾಯಮೂರ್ತಿ ಬಿ ವೀರಪ್ಪ ಉಪಲೋಕಾಯುಕ್ತ, ಸರ್ಕಾರಿ ಕಚೇರಿಗಳ ಜನಸಾಮಾನ್ಯರ ಕೆಲಸಗಳ ಸಮರ್ಪಕವಾಗಿದ್ದಲ್ಲಿ ನಾನು ನಿಮ್ಮ ತಂಟೆಗೆ ಬರುವುದಿಲ್ಲ. ದುರುಪಯೋಗ ಸಮಾಜದಲ್ಲಿ ಕಾಣಿಸಿಕೊಂಡರೆ ನಿಮ್ಮನ್ನು ಬಿಡುವುದಿಲ್ಲ, ಕಾನೂನು ರೀತಿ ಶಿಕ್ಷೆಗೆ ಒಳಗಾಗುತ್ತಾರೆ ಎಂಬುದಾಗಿ, ಅಧಿಕಾರಿಗಳು ಪಂಚಾಯಿತಿ ಪಿಡಿಒ ಕೆಲಸ ಮಾಡುವಲ್ಲಿ ಜವಾಬ್ದಾರಾಗಿ ಎಂಬುದಾಗಿ ತಿಳಿಸಿದರು. ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಸರ್ಕಾರಿ ಆಸ್ಪತ್ರೆ ಮತ್ತು ಸಿಬ್ಬಂದಿ ವರ್ಗ ಎಲ್ಲಾ ರೀತಿಯ ಸರ್ಕಾರಿ ಸಮಯಕ್ಕೆ ಕೆಲಸ ನಿರ್ವಹಿಸಿ ಎಂಬುದಾಗಿ ಪರಿಶೀಲನೆ ಸಮಯದಲ್ಲಿ ತಿಳಿಸಿದರು.
ಸಿಂಗಲ್ ಟೂ ಇಲ್ಲ, ಡೆಗ್ಲಿಕ್ಷನ್ ಆಫ್ ಡ್ಯೂಟಿ.
ಸರ್, ಸಿಂಗಲ್ ಟು ಗಿಂಗಲ್ ಟು ಬೇಡ ಸರ್. ಈ ಥರ ಆಗಿದೆ, ಸರಿ ಮಾಡೋದು. ಇವಾಗ ಕಂಪ್ಲೇಂಟ್ ಕೊಟ್ರೆ ಕೆ ಬಿಗೆ ಸರ್, ನೆನ್ನೆ ಬಂದು ನೋಡ್ಕೊಂಡು ಸರ್ ನಮ್ಮ ಎಲ್ಲ ರೇಟ್ ಕೊಡೋ ರಿಕ್ವೆಸ್ಟ್ ಬಿಟ್ಟು ನೋಡ್ರಿ. ಆಕ್ಷನ್ ಪ್ಲಾನ್ ಇದ್ದು ನಂಗೆ ಗೊತ್ತಾಗುತ್ತೆ. ನಾನೇನು ಮಾಡ್ತೀನಿ, ಇಲ್ಲಿಂದ ಸರಿಯಾಗಿ ಕ್ಲೀನ್ ಮಾಡ್ತೀನಿ ರೀ, ದುಡ್ಡು ಕೊಡಿ ನನಗೆ ಅಂತೀನಿ. ಇವ್ರು ನೋಡಲ್ಲ. ಪ್ರೆಸಿಡೆಂಟ್ ಅವರೇ, ಅಧ್ಯಕ್ಷ ಇವ್ರು ನಮ್ಮ ಪಿ ಡಿ ಅವರು ಅವರೇ, ಚೀಲ ಹಾಕ್ಕೊಡ್ತಾರೆ ಒಂದು ಲಕ್ಷ ಅವನಿಗೆ. ಚರಂಡಿ ಅಲ್ಲೇ ಇರ್ತದೆ ರೀ. ಚರಂಡಿ ರಿಪೇರಿ ಅಂತ ಇಲ್ಲಿ ಇರ್ತದೆ, ಅಲ್ಲಿ ರಿಪೇರ್ ಆಗಲ್ಲ, ದುಡ್ಡು ಕೊಡ್ತದೆ ಅಲ್ವಾ? ಹೋಗಿ ನೀವು ಚರಂಡಿ ರಿಪೇರಿ ಮಾಡಿದ್ದಾರೆ, ನಾನು ನೋಡಿದ್ದೀನಿ, ಸರ್ಟಿಫೈ ಮಾಡಿದ್ದೀನಿ, ನೀವು ಆಗಲಿ ಪಿ ಡಿ ಒ ಆಗಲಿ ಅಧ್ಯಕ್ಷ ಆಗಲಿ ಸರ್ಟಿಫೈ ನಾನು ಚೆಕ್ ಮಾಡಿದ್ದೀನಿ ಅಂತ ಹೇಳಿದಿರಾ? ಯಾರ ಇಂಜಿನಿಯರ್ ನೋಡ್ಕೊಂಬಂದ್ರಾ? ನಥಿಂಗ್. ಇಂಜಿನಿಯರ್ ಇಲ್ಲ, ಅಧ್ಯಕ್ಷ ಇಲ್ಲ, ಪಿ ಡಿ ಒ ಇಲ್ಲ. ಚರಂಡಿ ರಿಪೇರ್ ಆಗಿದೆ, ಇಲ್ಲಿ ದುಡ್ಡು ಹೋಗಿದೆ, ಅಲ್ಲಿ ನೋಡಿ ಆಕ್ಚುಲ್ ಇಲ್ವೇ ಇಲ್ಲ. ಅಟ್ಲೀಸ್ಟ್ ಆ ಫೋಟೋ ಗಿಟೋ ಕ್ಲೀನ್ ಮಾಡಿದ್ದು ಮೊದ್ಲು ಹೆಂಗಿತ್ತು ಆಮೇಲೆ ಹೆಂಗಾಯ್ತು ಹಾಕಿದ್ದೀರಾ? ಇಲ್ಲ. ಯಾರು ಯಾರು ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಇಲ್ಲ ಸರ್. ಎಷ್ಟು ತಿಂದ್ರೆ ಅವನು ಮಜಾ. ತೆಲುಗು ಒಂದು ಫಿಲಿಮ್ ಇತ್ತು, ಅಲ್ಲಿ ಒಬ್ಬ ನಲವತ್ತು ದೊಂಗಲು ಅಂತ ಹಂಗಾಯ್ತಿದೆ. ಎಷ್ಟು ಅಂಗಡಿ ಇದೆ ಇಲ್ಲಿ ಇದು ಟ್ಯಾಕ್ಸ್ ಕಟ್ಟೋದು ನಗರದಲ್ಲಿ? ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ, ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ, ಎಂಬತ್ತು ರೂಪಾಯಿ ಮಾಡಿದ್ದಾರೆ, ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡಿ ಎಲ್ಲ ಮಾಡಿ ಅವರು ಒಂದು ತಿಂಗಳು ನಾಲ್ಕು ಐದು ಅಂದರೆ ಐದು ಹತ್ತು ಐವತ್ತು ಆಗತ್ತೆ. ಐವತ್ತು ಸಾವಿರ ರೂಪಾಯಿ ಒಬ್ಬ ಬೋರ್ವೆಲ್ ಖರ್ಚು ಮಾಡ್ತಾ ಇದ್ರಲ್ಲ ನೀವು ಒಂದು ಊರಿಗೆ, ಏನೋ ರಿಪೇರಿ ಅಂತ, ಅದಕ್ಕೇನು ರೆಸಲ್ಯೂಷನ್ ಪಾಸ್ ಮಾಡಬೇಡವಾ ಅಂತ ಅಷ್ಟೇ ಸಿಂಪಲ್. ಮಾತಾಡಿದ್ರೆ ನೀವು ಫಿಫ್ಟೀನ್ ಫೈನಾನ್ಸಲ್ಲಿ ಎಲ್ಲ ಹೋಗೇನು ಶಾ ಪ್ಲಾನು, ಆ್ಯಕ್ಷನ್ ಪ್ಲಾನು ನೀವು ಆಕ್ಷನ್ ಪ್ಲಾನ್ ಏನ್ ಬೇಕಾ ಮಾಡ್ಕೊಳ್ಳಿ ಸರ್. ಆಕ್ಷನ್ ಪ್ಲಾನ್ ಮಾಡೋ ಉದ್ದೇಶ ಏನು ಅಂದ್ರೆ, ಇಷ್ಟು ವರ್ಷ ಅಂದಾಜು ಬೇಕಾಗುತ್ತೆ ನಮಗೆ, ಅದಕ್ಕೆ ನಾವು ಈ ಥರ ಫಿಫ್ಟಿ ಫೈನಾನ್ಸ್ ಯೂಸ್ ಮಾಡ್ಬೋದು ಅಂತ ಮಾಡ್ತೀರಿ. ನಾನು ಕೇಳ್ತಾ ಇದ್ದು ನಿಮಗೆ, ಒಂದು ಹಳ್ಳಿಗೆ ರಿಪೇರಿಗೆ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ
ಸರ್, ವರ್ಕ್ ವೈಸ್ ಎಲ್ಲ ಆಕ್ಷನ್ ಪ್ಲಾನ್ ಅಪ್ರೂವಲ್ ಮಾಡಿ, ಎಸ್ಟಿಮೇಟ್ ಮಾಡಿ, ಎಸ್ಟಿಮೇಟ್ ಮಾಡಿ ವರ್ಕ್ ಮಾಡೋದು ಸರ್.
ಆನ್ಲೈನ್ ಅಲ್ವಾ ಕೆ ಪಿ ಪಿ ಆಕ್ಟ್ ಅಲ್ಲಿ ಆನ್ಲೈನ್ ಕರೆಯಲ್ವಾ ನೀವು?
ನಿಮ್ಗೆ ಅರ್ಥ ಆಗ್ತದೆ, ಏನು ಮಾಡೋಕ್ಕಾಗಲ್ಲ. ನೀವು ಆಕ್ಷನ್ ಪ್ಲಾನಲ್ಲಿ ಸ್ವಚ್ಛತೆ ಅಭಿವೃದ್ಧಿ ಕೆಲಸ ಎರಡು ಲಕ್ಷ ಅಂತ ಹಾಕಿದ್ದೀರ,
ಹಾಂ, ಏಕೆ
ಹೌದು ಸರ್.
ಇದು ಹತ್ತು ಲಕ್ಷ ಅಂತ ಹೇಳ್ತೀರಾ.
ಯಾಕಣ
ಅಲ್ಲ, ಇದು ಸರ್, ಈ ನಾಲ್ಕು ನಾಲ್ಕು ವಿಲೇಜ್ಗೆ ಎರಡು ಎರಡು ಲಕ್ಷ ಈ ಥರ ಅಪ್ರೂವಲ್ ತೊಗೊಂಡಿದ್ದು ಸರ್. ಒಟ್ಟು ಮೂವತ್ತ ಈ ವಿಲೇಜಸ್ ಎಲ್ಲ ಇದೆ ಸರ್. ನಾಲ್ಕು ನಾಲ್ಕು ಹಳ್ಳಿಗೆ ಒಂದೊಂದು ಐಟಮ್ ಹಾಕಿದ್ವಿ ಸರ್.
ಪೇಪರ್ ಪಬ್ಲಿಕೇಶನ್ ಓದಿಲ್ವಾ ನೀವು?
ನೀವು ನಾವು ಹೇಳ್ತೀನಿ, ಅರ್ಥ ಆಗ್ತಾ ಇಲ್ಲ.
ತಾವು ಹೇಳ್ತಾ ಇರೋದು ಇಂಡಿವಿಜುವಲ್ ವಿಲೇಜ್ ವೈಸ್ ಮಾಡ್ಕೋಬೇಕು ಅಂತ ತಾವು ಹೇಳ್ತಾ ಇರೋದು.
ಟೋಟ್ಲು ಟೋಟ್ಲು ಮೂವತ್ತು ಹಳ್ಳಿಗೆ ಎಷ್ಟು ದುಡ್ಡು ಖರ್ಚು ಮಾಡ್ತೀರಿ?
ಹೌದು ಸರ್.
ಕೆ ಪಿ ಪಿ ಆಕ್ಟ್ ಓದಿಲ್ವೇನಾ?
ಮೂವತ್ತಿಲ್ಲ ಸರ್, ಹಳ್ಳಿ ಇಪ್ಪತ್ತ ಮೂರಿದೆ ಸರ್.
ಆ ಇಪ್ಪತ್ಮೂರು ಬರೋದು ಎಷ್ಟು ಖರ್ಚು ಮಾಡ್ತೀರಿ ವರ್ಷಕ್ಕೆ?
ವರ್ಷಕ್ಕೆ ಒಂದು ಹತ್ತು ಹತ್ತು ಲಕ್ಷದವರೆಗೂ ಬರುತ್ತೆ ಸರ್.
ಅದನ್ನು ಕೇಳ್ತಾ ಇರೋದು ನಾನು.
ಹೌದು ಸರ್.
ಇನ್ನು ಎರಡೂವರೆ ಲಕ್ಷ ಅಂತ ಹಾಕ್ತೀರಿ
ಸರ್
ಅಂದಾಜು.
ಸರ್ ಒಂದೊಂದು ಇದಕ್ಕೆ ಒಂದೊಂದು ಎಚ್ ಪಿಗೆ ಒಂದೊಂದು ಥರ ಬರುತ್ತೆ ಸರ್. ಇಪ್ಪತ್ತೈದು ಇಪ್ಪತ್ತೈದು ಎಚ್ ಪಿಗೆ, ಇಪ್ಪತ್ತು ಎಚ್ ಪಿಗೆ, ಹದಿನೈದು ಎಚ್ ಪಿಗೆ ಒಂದೊಂದು ಥರ ರೇಟು ಸರ್.
ಅಂದಾಜು ಎಲ್ಲಿ ಎಲ್ಲ ಎಚ್ ಪಿ ಎಷ್ಟಿದೆ?
ಇಪ್ಪತ್ತ ಐದು ಎಚ್ ಪಿ ಲಾಸ್ಟ್ ಇದೆ ಸರ್. ಹದಿನೈದರಿಂದ ಹದಿನೈದರಿಂದ ಇಪ್ಪತ್ತೈದವರೆಗೂ ಇದೆ ಸರ್.
ಹಾಂ, ಕರೆಕ್ಟು.
ಡಿಪೆಂಡಿಂಗ್ ಆನ್ ಡೀಪ್ ಮೇಲೆ.
ಅದಕ್ಕೆ ಎಷ್ಟು ವ್ಯಾಲ್ಯೂ ಆಗುತ್ತೆ ದುಡ್ಡು?
ಪಂಪು ಮೋಟ್ರ್ ರಿವೈಂಡಿಂಗ್ ಮಾಡಿಸೋದು ಸರ್.
ಹಾಂ ಹಾಂ
ಸರ್ ಹತ್ತರಿಂದ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಕಾಣ್ತದೆ ಸರ್.
ಏನು ಬರೀ ಪೌಡ್ರ್ ಮೋಟ್ರು ಪೌಡ್ರ್ಗ
ಪಂಪು ಮೋಟ್ರ್ ಎತ್ತೋದು, ಇಳಿಸೋದು ಮತ್ತು ಅದು ರಿಪೇರಿ
ಮೋಟ್ರ್ ದುಡ್ಡು ಯಾರು ಕೊಡ್ತಾರೆ?
ಸರ್.
ಮೋಟ್ರ್ ದುಡ್ಡು
ಮೋಟ್ರ್ ಅಂದರೆ ರಿವೈಂಡಿಂಗ್ ಮಾಡೋದು, ರಿಪೇರಿ ಮಾಡೋದಲ್ವ ಸರ್?
ಹೊಸ ಬೋರ್ ಹಾಕಿದ್ರೆ ಮೋಟ್ರ್ ಹಾಕ್ಬೇಕಲ್ಲ ರೀ,
ಅವರು ಆರ್ ಡಬ್ಲ್ಯೂ ಎಸ್ ಅವರು ಸರ್, ಕುಡಿಯುವ ನೀರು ಸರಬರಾಜು ಇಲಾಖೆಯಿಂದ ಅವರು ಬೋರ್ವೆಲ್ ಹಾಕಿ ಪಂಪು ಮೋಟ್ರ್ ಎಲ್ಲ ಬಿಟ್ಟು
ಅವ್ರು ಹಾಕೋದು, ಅವ್ರು ಕೊಡೋದು.
ಹಾಂ,
ಹಾಂ, ಏನಿದು
ಫಿಫ್ಟೀನ್ ಫೈನಾನ್ಸ್ ಎಲ್ಲ ರೆಕಾರ್ಡ್ ತಗೊಂಬೋಗು, ಫೈಲ್ಗಳು ತಗೊಬರ, ಬಿಲ್ಸು ಬಿಲ್ಸ್ ಬಿಲ್ಸ್ ತಗೊಬ ಹೋಗು.
ಇವತ್ತು ಮೂರೇ ಜನ ಮಾಡಿದ್ರಲ್ಲ, ನಾಲ್ಕೇ ಜನ ಅವರೆಲ್ಲ ಇಲ್ಲಿ ಮ್ಯಾ ವಾಟರ್ ಮ್ಯಾನ್ಗಳೆಲ್ಲ ಯಾಕೆ ಸೈನ್ ಹಾಕ್ಸ್ಬೇಕು ಕೊಡ್ತಾರಲ್ಲ, ಇಲ್ಲೂ ಬರಿಬೇಕು ಅವರು. ಮೂಮೆಂಟ್ ಇಷ್ಟು ಬರಿಬೇಕು, ಎಲ್ಲೋಗಿದ್ದೀವಿ ಅಂತ ಇಲ್ಲೂ ಬರಿಬೇಕು, ಎಷ್ಟು ಕ್ಯಾಶ್ ಇದೆ, ಸಾಯಂಕಾಲ ಬಂದು ಅಟೆಂಡೆನ್ಸ್ ಹಾಕ್ಬೇಕು, ಎಲ್ಲಿದೆ ಅಂತ ಬರಿಬೇಕಲ್ಲ.
ಏಯ್ ಯಾರ ಏಯ್ ವಾ, ಬಿಲ್ಸ್ ತಗೊಬರಲ್ವ ಅಂದ್ರೆ ಇಲ್ಲಿ ಯಾಕೆ ನೋಡ್ತಾ ನಿಂತಿದ್ದೀರಾ?
ನೀವು ನಾಲ್ಕು ಜನ ಅಲ್ಲೋ ಅಲ್ಲೋ ವಸೂಲು ಮಾಡಿದ್ರೆ Chandrashekhara ವಸೂಲು ಅಲ್ಲಿ ಕೊಡ್ತಾರಂತ ಸುದ್ದಿ, ಹೌದಾ?
ಏ, ಆಕ್ಟ್ ಇದೆಯೇನಮ್ಮ? K P R act ಆಕ್ಟ್
ಕುಡಿಯುವ ನೀರು ಸರಬರಾಜು ಪಂಪು ಮೋಟ್ರ್
ಹ್ಞೂ
ಎರಡು ಲಕ್ಷ
ರಿಪೇರಿಗೆ ಎರಡು ಲಕ್ಷ ಪ್ಲಾನ್ ಮಾಡಿದ್ವಿ.
ಹಂಗೆ ಆದ್ರೆ
ಈ ರೀತಿ ನಾಲ್ಕು ನಾಲ್ಕು ಊರಿಗೆ ಸೇರಿ ಈ ಥರ ಪ್ಲಾನ್ ಮಾಡ್ಕೊಂಡು ಹೋಗಿದ್ವಿ ಸರ್, ಅಪ್ರೂವಲ್ ತಗೊಂಡು. ಆಮೇಲೆ ಇಲ್ಲಿದೆ ನೋಡಿ ಸರ್, ಲಿಂಗಾಪುರ, ಮುದ್ದೇಪಲ್ಲಿ, ಕುಲ್ಗೂರು ಕೋಟೆ ಗ್ರಾಮಗಳಲ್ಲಿ ಕುಡಿಯುವ ನೀರು ಸರಬರಾಜಿಗೆ ಬೋರ್ವೆಲ್ ರಿಪೇರಿ ಮತ್ತು ನಿರ್ವಹಣೆಗೆ ಎರಡು ಲಕ್ಷ.
ಅದ್ಯಾಕೆ ನಾಲ್ಕು ನಾಲ್ಕು ಊರು ಮಾಡ್ತೀರಾ? ಇಂಡಿವಿಜುವಲ್
ಈ ಥರ ಇಲ್ಲೆಲ್ಲದಕ್ಕೂ ಐಟಮ್ ಆರು ನಾವು ರೆಸಲ್ಯೂಷನ್ ಮಾಡಿ ಅಪ್ರೂವಲ್ ತಗೊಂಡು ಪ್ಲಾನ್ ಮಾಡಿ ಮತ್ತೆ ಇದಕ್ಕೆ ಕೊಟ್ಟು ಮಾಡಿಸ್ತೀವಿ.
ತೆಗೀರಿ.
ಆಯ್ತು, ಕಾಮಗಾರಿ ಕೊಡ್ಲಿಕ್ಕೆ
ಕಾಮಗಾರಿಗಳಿಗೆಲ್ಲ ಬಂದಿದೆ ಸರ್.
ಅಲ್ಲಪ್ಪ, ಇವಾಗ ನೀವು ಈ ಮೋಟಾರ್ ರಿಪೇರ್ ಪಂಪ್ ಎಲ್ಲ ಇದೆಯಲ್ಲ, ಮೂವತ್ತು
ಜೆ ಸಿ ಬಿ ಸ್ವಲ್ಪ ತಳ್ಬಿಟ್ಟಿದ್ದಾರೆ. ಇವು ಅಗ್ರಿಮೆಂಟ್ ಎಲ್ಲ ಏನು ಇಲ್ಲ.
ಏ ಐವತ್ತು ಸಾವಿರ ಅನುದಾನದಲ್ಲಿ ಮಾಸು ಕಾಮಗಾರಿ ಒಂದು ಇಪ್ಪತ್ತ್ಮೂರು ಸರಿ ಸೇರಿಲ್ಲವೆಂದು ಅನು ಹಣಕಾಸು ಅದು ಈ ಫಿಫ್ಟೀನ್ ಫೈನಾನ್ಸ್ ಇದೆಯಲ್ಲ, ಅದು ಬರ್ತಾ ಫಿಫ್ಟೀನ್ ಫೈನಾನ್ಸಲ್ಲಿ ಅನುದಾನದಲ್ಲಿ ಕೈಗೊಳ್ಳಲು ಉದ್ದೇಶ ಇದೆ. ಈ ಕೆಲವೊಂದು ಕ್ರಮಗಳು ಅದೇನು ಅಂದರೆ,
ಇದರಲ್ಲಿ ಅವ್ರ ಚರಂಡಿ ಕಾಮಗಾರಿ ಕ್ಲೀನಿಂಗ್ ಅಷ್ಟೇನಾ?
ಬೇರೆ ಬೇರೆ ಹೆಸರಿನಲ್ಲಿ ಕಾಮಗಾರಿ ಸೇರಿಸಿಲ್ಲವೆಂದು ಪುರವಾರ್ತಾಗಿಲ್ಲವೆಂದು ದೃಢೀಕರಣ ಮಾಡೋದು.
ಚರಂಡಿ ಕಟ್ಟೋದು ಯಾವುದು ಇಲ್ಲ. ಇದೇನಿದು?
ಚರಂಡಿ ಕ್ಲೀನಿಂಗ್ ಮತ್ತು ನೈರ್ಮಲ್ಯ ಅದು ಫಿಫ್ಟೀನ್ ಫೈನಾನ್ಸ್, ಅದು ಒಂದಕ್ಕೂ ಲೆಕ್ಕಕ್ಕಿಲ್ಲ.
ಕಲ್ಲೆಲ್ಲ ಹಾಕಿದ್ದೀರಾ? ರಸ್ತೆ ಬರೀ ಮಣ್ಣು ಹಾಕಿರೋದು ಅಷ್ಟೇನಾ?
ಎಷ್ಟಾಯ್ತು ರೀ?
ಐದು ಲಕ್ಷ ಹತ್ತು ಲಕ್ಷ.
ಹತ್ತು ಲಕ್ಷ ಆಗಾಯ್ತು.
ಹೌದು ಸರ್.
ನೀವು ಅದಕ್ಕೆ ರೆಸಲ್ಯೂಷನ್ ಪಾಸ್ ಮಾಡಲ್ಲ ಅಂದರೆ ಆಕ್ಷನ್ ಪ್ಲಾನ್ ಬರುತ್ತೆ. ಎಲ್ಲ ಆಕ್ಷನ್ ಪ್ಲಾನೇ, ಆಕ್ಷನ್ ಪ್ಲಾನ್ ಸ್ವಾಹ ಪ್ಲಾನ್ ಅಷ್ಟೇ, ಸಿಂಪಲ್. ಅದು ಯಾವ ಹೇಳ್ಕೊಟ್ನೋ ಅಂತ ಅಂತ ಹೆಂಗಾಗಿದ್ದೀರಿ ಅಂದರೆ ನಮ್ಮ ಪಂಚಾಯತಿಯವರು, you are more powerful than C E O and you are more powerful than principal secretary revenue department. ಈ ಥರ ಹೆಂಗ್ರಿ?
R D P R, rural development. ಅದಕ್ಕೂ ಸೈನ್ ಆಗಿಲ್ಲ, ಅಗ್ರಿಮೆಂಟ್ ಆಗೋದು. ಅಗ್ರಿಮೆಂಟ್ ಸೈನ್ ಆಗಿಲ್ಲ,
ಮೂವತ್ತೊಂಬತ್ತು ಸಾವಿರ ಇನ್ನೂರ ತೊಂಬತ್ಮೂರು ರೂಪಾಯಿ ಅಗ್ರಿಮೆಂಟ್ ಸೈನ್ ಹಾಕಿಲ್ಲ.
ಅಗ್ರಿಮೆಂಟ್ ಸೈನ್ ಆಗಿಲ್ಲ, ಅದು ಸೈನ್ ಆಗಿಲ್ಲ.
ಇಪ್ಪತ್ತೆರಡು ಇಪ್ಪತ್ನಾಲ್ಕು ಕಣ. ಈ ಥರ ಮಾಡಿ ಏನು ಮಾಡಬೇಕು?
ಎಂ ಬಿ ಬುಕ್ ಅದ್ರದ್ದು ಆ ಕಾಮಗಾರಿ ತೋರಿಸು.
ಸರ್, ಲಾಸ್ಟ್
ಅಪ್ಪ, ನೀವಿದ್ದಿಂದ ನಾನು ಹೇಳೋ ಕಣ, ಯಾರ್ದು ಮಾಡ್ಬೇಕಲ್ಲ, ಮೇಂಟೈನ್ ಮಾಡ್ಬೇಕಲ್ಲ, ಯಾಕೆ ಮಾಡಲ್ಲ? ನೀ ಇದ್ದಲ್ಲ ಅಷ್ಟೇ ಅಲ್ವಾ?
ಸರ್ ಯು ಜಿ ಸರ್, ನಾವು ಒಂದು ವರ್ಷಕ್ಕೆ ಎಷ್ಟು ಖರ್ಚು ಮಾಡಿರ್ತೀವಿ, ಎಷ್ಟು ಅಮೌಂಟ್ ಬಂದಿರುತ್ತೆ, ಎಷ್ಟು ಖರ್ಚಾಗಿರುತ್ತೆ ಅಂತ ಹೇಳ್ಬಿಟ್ಟು
ಹಾಂ, ಇದೇನು ಡೇಟ್ಗಳಿರಲ್ಲ ಕಣ, ಎಲ್ಲಿ ಡೇಟ್ಗಳಿದೆ?
ಸರ್ ಟೋಟಲ್ ಇಯರ್ದು ಸರ್ ಅದು.
ಏ ಎಲ್ಲಿ ಡೇಟ್ ಇರ್ಬೇಕಲ್ಲ?
ಸರ್ ಅದು ಕಾಸ್ಟ್ ಶೀಟ್ ಹೌದು ಸರ್, ಅಲ್ಲಿಂದ ಅಲ್ಲಿಂದ ಅಲ್ಲಿಂದ
ಇಷ್ಟೇ ಇದು. ಹಾಂ, ಇಲ್ಲಿ ಸೈನ್ ಹಾಕಿಲ್ಲ,
ಸರ್ ಇದು
ಮತ್ತೆ ಮಾಡ್ಕೊತೀಯ? ಹಾಂ, ಮೂವತ್ತು ಏ ಮಾರ್ಚ್ ಸೈನ್ ಹಾಕಿಲ್ವಲ್ಲ ನೀನು? ಇದೆಲ್ಲ ಮಾರ್ಚ್ದೆ
ಸಿಂಗಲ್ ಟೂ ಇಲ್ಲ, dereliction of Duty.
sir. Single to ಗಿಂಗಲ್ ಟು ಬೇಡ ಸರ್, ಈ ಥರ ಆಗಿದೆ, ಸರಿ ಮಾಡೋದು. ಇವಾಗ ಕಂಪ್ಲೇಂಟ್ ಕೊಟ್ರೆ ಕೆ ಬಿಗೆ
ಸರ್ ನೆನ್ನೆ ಬಂದು ನೋಡ್ಕೊಳ್ಳೋಣ ಸರ್ ನಮ್ಮ ಮೈನ್
ಎಲ್ಲಿ ರೇಟ್ ಕೊಡೋ ರಿಕ್ವೆಸ್ಟ್ ಬಿಟ್ಟು ನಡೀರಿ. ಏನು ಮಾಡ್ತಾರೆ? ఇప్పుడా డాక్టర్ బాగా చూస్తుందా అమ్మ? ఏం డాక్టర్ నేనా?
ರಾಜೇಶ್ ಯಾರು?
ಸರ್ ನಾನು
ನೀನು ಬರ್ದೇ ಇಲ್ಲಲ್ಲ
ಸರ್ ಅವಾಗ ನಾನು ನಮ್ಮ ಕ್ಲಿನಿಕಲ್ಲಿ ಇನ್ಚಾರ್ಜ್ ಇದ್ದೆ. ಅವಾಗ ಇಲ್ಲಿ ಬಂದಿಲ್ಲ ಸರ್, ನಾನು ಅಲ್ಲಿ ಬರ್ದೀನಿ ಸರ್.
ಹಾಂ, ಇಲ್ಲಿ ಬರಿಬೇಕಲ್ಲ, ಅಲ್ಲಿದ್ದೀನಿ ಬೇರೆ ಕಡೆ ಅಂತ. ಎಲ್ಲಿ ಮಂಜುಳಾ ಇಲ್ಲ, ಎಲ್ ಟಿ ಸಿ ರಾಜೇಶ್ ನೋಡಿ ಇಲ್ವೇ ಇಲ್ಲ ರಾಜೇಶ್ ಅಣ್ಣ. ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ, ಏಳು ಸಾವಿರ, ಇಪ್ಪತ್ತೇಳು ಸಾವಿರ ಒಂದೇ ತಿಂಗಳಲ್ಲಿ ಇಪ್ಪತ್ತೇಳು ಸಾವಿರ ರೂಪಾಯಿ ಹೆಂಗೆ?
ಇಪ್ಪತ್ತೇಳು ಸಾವಿರ ಆಯ್ತು.
ಇದನ್ನು ನಾನು ಹೇಳೋದು ರೆಸಲ್ಯೂಷನ್ ಪಾಸ್ ಮಾಡಬೇಕು. ಅವಾಗ ಎಲ್ಲರೂ ಗಲಾಟೆ ಮಾಡ್ತಾರೆ.
ಹಾಂ, ಯಾವ ಊರಲ್ಲಿ
ಇಲ್ಲಿ there a chance collude between ಅಧ್ಯಕ್ಷ ಅಂಡ್ ಪಿ ಡಿ ಒ.
ಒಂದು ಐದಾರು ಅಂಗಡಿ ಬರುತ್ತೆ.
ಕೊಡ್ತಾ ಇದಾರಪ್ಪ ಟ್ಯಾಕ್ಸ್ ಅವರು. ಎಷ್ಟು ಟ್ಯಾಕ್ಸ್ ಇನ್ನೂ ಕಟ್ಟಬೇಕು ಇಲ್ಲಿ?
ಆಡಿಟ್ ಎರಡು ಟೈಮ್
ಎಷ್ಟು ಎನ್ಕ್ರೋಚ್ಮೆಂಟು, ರೋಡ್ ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ ಇಲ್ಲೆಲ್ಲೂ?
ಇಲ್ಲಪ್ಪ ಸರ್, ರೋಡ್ ಯಾವುದು ರೋಡ್ ಯಾವುದು ಕೆರೆಗಳಾಗಿತ್ತು ಒಂದು ಐದಾರು ಎನ್ಕ್ರೋಚ್ಮೆಂಟ್ ತೆಗ್ಸಿದ್ವಿ.
ಅಲ್ಲಪ್ಪ, ಈ ಕುರುಬೂರು ಕೋಟೆ ಗ್ರಾಮ ಪಂಚಾಯತ್ ಎಲ್ಲೂ ರೋಡ್ಗಳು ಎನ್ಕ್ರೋಚ್ ಆಗೇ ಇಲ್ಲ.
ಹೋದಾಗ ಫೈಲ್ಗಳೆಲ್ಲ
ರೋಡ್ ಯಾವುದು ಕಂಡು ಬಂದಿಲ್ಲ ಸರ್. ಕೆರೆಗಳದ್ದಾಗಿತ್ತು, ರಿಮೂವ್ ಮಾಡಿಸಿದ್ವಿ ಸರ್.
ಕಂಡು ಬಂದಿಲ್ಲ ಅಂತ ನೀನು ಹೋಗೇ ಇಲ್ಲ ಹಾಗಾದ್ರೆ.
ನಾವು ಇಲ್ಲಿ ಬಂದಿದ್ವಿ
ಇಲ್ಲ, ವಿಸಿಟ್ ಹೋಗ್ತೀವಿ ಸರ್. ಹಳ್ಳಿಗಳಿಗೆಲ್ಲ ಟ್ಯಾಕ್ಸ್ ಕಲೆಕ್ಷನ್ ಕ್ಯಾಂಪ್ ಮಾಡ್ತೀವಿ ಸರ್.
ಆ ಥರ
ಬಿಲ್ ಕಲೆಕ್ಟರ್ಸು ನಾನು ಮತ್ತು ವಾಟರ್ ಮ್ಯಾನ್ಸ್ ಎಲ್ಲ ಕ್ಯಾಂಪ್ ಮಾಡ್ತಾ ಇದ್ವಿ.
ಅದು ಮಾಡೋದು ಸರ್. ಅದು ಸೋಷಿಯಲ್ ಆಡಿಟ್
ಹಾಂ, ಚೆಕ್ ಮಾಡಬೇಕು.
ಆ ಥರದ್ದು ಯಾವುದು
ಇವಾಗ ಒಂದು ಊರಿಗೆ ಹೋಗಿದ್ವಿ ನಾವು, ದೇವಸ್ಥಾನ ಯಾವುದು ಪ್ರೈವೇಟ್ ಹೆಲ್ತ್ ಸೆಂಟರ್.
ಆ ಥರ ವಾರ್ಷಿಕ ಎಷ್ಟು ನಾನಾಗಿರೋದು
ನಿನ್ನೆ
ಇಪ್ಪತ್ತೊಂದು ಹಳ್ಳಿಗೆ ಮೂವತ್ತೇಳು ಲಕ್ಷ ಅಷ್ಟೇ. ಏನಾಗುತ್ತೆ? ಏನಾಗಲ್ಲ.
ಪಾಪ್ಯುಲೇಷನ್ ಮೇಲೆ ಬರುತ್ತೆ ಸರ್.
ನರೇಗಾದ ಎಷ್ಟಿದೆ?
ಸರ್ ನನಗೆ ಲಿಮಿಟ್ ಇಲ್ಲ ಸರ್,
ನೋ ಲಿಮಿಟ್.
ಲಿಮಿಟ್ ಇಲ್ಲ ಸರ್. ಲಾಸ್ಟ್ ಟೈಮ್ ಪೇಮೆಂಟ್ ಆಗಿರೋದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರ್. ಇದುವರೆಗೂ ಕಾಮಗಾರಿಗೆ ಯಾವ್ದು ಆಗಿಲ್ಲ ಸರ್,
ಅವಾಗಲೇ ಪೇಮೆಂಟ್ ಆಗಿಲ್ಲ ಸರ್,
ಯಾವುದು ಪೇಮೆಂಟ್ ಆಗಿಲ್ಲ ಇನ್ನು.
ಆಗಿಲ್ಲ ಸರ್.
ಬಟ್ ಕೆಲಸ ಎಲ್ಲ ಮಾಡಿದ್ದಾರೆ.
ಕೆಲಸ ಮಾಡ್ತಾ ಇದ್ದಾರೆ ಸರ್, ಆದ್ರೆ ಬರ್ತಾ ಇಲ್ಲ ಸರ್, ಯಾರು ಮುಂದಕ್ಕೆ ಬರ್ತಾ ಇಲ್ಲ.
ಕೆಲಸ ಮಾಡ್ತಾವ್ರೆ ಸರ್. ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ
ಹ್ಞೂ ಸರ್, ಮಾಡಿ ಪೀಸ್ ವರ್ಕ್ ಮಾಡಬೇಡಿ ಅಂತ ಹೇಳ್ತಾರೆ ಸರ್.
ಹ್ಞೂ
ಇವಾಗ ನೀವು ಫಿಫ್ಟೀನ್ ಫೈನಾನ್ಸ್ ಆಕ್ಷನ್ ಮಾಡ್ತೀರಿ, ನಾಲ್ಕು ನಾಲ್ಕು ಹಳ್ಳಿಗೆ ಎರಡು ಲಕ್ಷ ಎರಡು ಲಕ್ಷ ಮಾಡ್ಬರ್ತೀರಿ. ಏನು ಇಷ್ಟಾಗೋದು ರಿಪೇರಿ ಅಂತ ತುಂಡು ಗುತ್ತಿಗೆ.
ಗೊತ್ತಿಲ್ಲ.
ಹಾಂ
ಇವಾಗ ಎಲ್ಲ ವರ್ಕ್ ಸೇರಿ ಕೊಟ್ಟಾಗ ನೀವು ಹತ್ತು ಲಕ್ಷ ಆಗುತ್ತೆ. ಅದನ್ನು ಯಾಕೆ ರೆಸಲ್ಯೂಷನ್ ಪಾಸ್ ಮಾಡಲ್ಲ ನೀವು ಅಂತ ಅಂದೆ.
ಅಂದರೆ ಹಿಂಗೆ ಟೆಂಡರ್ ಕರಿಬೇಕು ಅಂದ್ರೆ ಇಲ್ಲಿ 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 ಟೆಂಡರ್ ಕರಿಬೇಕು.
ಇಲ್ಲಿ ತಗೊಂಡು ಮಿಸ್ಯೂಸು.
ಇದು ನರೇಗಾದಲ್ಲಿ ಹಂಗೆ ಮಾಡಿದ್ದಾರೆ, ಟೆಂಡರ್ ಕರೆದಿದ್ದಾರೆ.
ಹಾಂ,
ಆದರೆ ಟೆಂಡ್ರು ಪೇಪರ್ ಪಬ್ಲಿಕೇಶನ್ ಏನು ಮಾಡಿಲ್ಲ. ಕೆ ಟಿ ಪಿ ಆ್ಯಕ್ಟಲ್ಲಿ ಇವ್ರು ಆನ್ಲೈನಲ್ಲೇ ಕರಿಬೇಕು.
ಸರ್ ಐದು ಲಕ್ಷ ಮೇಲ್ ಸಪ್ಲೈ.
ಮೂವತ್ತೊಂದು ಲಕ್ಷ ಆಗಿದೆ ಸರ್. ಈಗ ಎರಡು ಹನ್ನೆರಡು ಲಕ್ಷ, ಆರು ಪರ್ಸೆಂಟ್ ಈಗ ನೋಡಿ ಸರ್, ಓವರ್
ಸ್ಯಾಲ್ರಿ ಕೊಡ್ಬೇಕಲ್ಲ, ಅದಕ್ಕೆ ಮಾಡಿದ್ದೀರಾ ಅಂತ ಸರ್.
ಫಿಫ್ಟಿ ಪರ್ಸೆಂಟ್ ಮಾಡಿಸಿ.
ಇಷ್ಟೇನಾ? ಇವತ್ತೇನು ಕೆಲಸ ಮಾಡಿಲ್ಲ. ಏ ಅಣ್ಣ, ಏನ್ ಕೆಲಸ ಬಂದಾಗಿದೆ ಇಲ್ಲೇ ಇದೆ.
ಅದಕ್ಕೆ.
ಸರ್ ಬಿಟ್ಬಿಡ್ತಾರೆ. ಆ ಫಿಫ್ಟೀನ್ ಫೈನಾನ್ಸಲ್ಲಿ ಹತ್ತು ಕೋಟಿ ಬಂತು ಅಂದ್ಕೊಳ್ಳಿ, ಇಪ್ಪತ್ತ್ಮೂರಲ್ಲಿ ಎರಡು ಕೋಟಿ ಖರ್ಚು ಮಾಡಬೇಕು ಅಂದ್ಕೊಂತಾರೆ, ಇಪ್ಪತ್ತ್ಮೂರು ಕೋಟಿ ಖರ್ಚು ಮಾಡ್ತಾರೆ ಅವರು. ಒಂದೊಂದು ಹಳ್ಳಿಗೆ ಒಂದೊಂದು ಕಾಲ ಹೊಡಿತಾರೆ. ಕೋಟಿಗಟ್ಟಲೆ ಹೊಡಿತಾ ಇದ್ರು ಹಿಂಗೆ ಎಂಬತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಹೋಗುತ್ತೆ. ಇದನ್ನು ಇಷ್ಟು ಹೆವಿ ಅಮೌಂಟ್ ಬಂದಾಗ ಹತ್ತು ಸಾವಿರ ಮೇಲೆ ತಗೊಂಡ್ರೆ ಮ್ಯಾನ್ಯಲ್ ಮಾಡಬೇಕು ಅಂತಾರೆ. ಇದು ಎಂಬತ್ತೆರಡು ಸಾವಿರ ಮ್ಯಾನ್ಯಲ್ ಎಲ್ಲಿ ಮಾಡಿದಿರಿ?
ಆ್ಯನ್ಯುವಲ್ ಕೊಟೇಶನ್, ಕಂಪೇರಿಟಿವ್ ಸ್ಟೇಟ್ಮೆಂಟು ಇದೆಲ್ಲ ಇದೆಯಾ?
ಮಾಡಿದ್ದೀನಿ ಸರ್, ಆಫೀಸಲ್ಲಿ ಮಾಡಿದ್ದೀನಿ ಸರ್,
ಮ್ಯಾನ್ಯಲ್ ತೋರಿಸು.
ನೋಡಿ,
ಎಲ್ಲ ಮಾಡಿದ್ದೀನಿ ಸರ್.
ಪ್ರಕಟಣೆ ಸರ್.
ಹಾಂ,
ಅದಾದಮೇಲೆ ಸರಬರಾಜು ಆದೇಶ, ತುಲಾತ್ಮಕ ಪಟ್ಟಿ,
ಈ ಪ್ರಕಟಣೆ ಎಲ್ಲ ಹಾಕಿದ್ರಿ? ಯಾವ ಪೇಪರಲ್ಲಿ ಹಾಕಿದ್ರಿ?
ಮೂರು ಕೊಟೇಶನ್ ಮಾಡಿದ್ದೀನಿ ಸರ್.
ಮೂರು ಕೊಟೇಶನ್
ಈ ಕೊಟೇಶನ್ ಬಂದಾಗ you have to pass resolution, lowest quotation ಒಂದು. ನಾವು ಗ್ರಾಮ ಸ್ವರಾಜ್ಯ ಮಾಡಬೇಕು ಅಂತ ಪ್ಲಾನ್ ಮಾಡ್ತೀವಿ. ಇವಾಗ ಗ್ರಾಮ ಸ್ವರಾಜ್ಯ ಅಲ್ಲ, ಗ್ರಾಮ ಸರ್ವನಾಶ ಆಗ್ತಾ ಇದೆ. ರಾಜಕೀಯ ಮಾಡೋದು, ದುಡ್ಡು ಮಾಡೋದು ಬರೀ ಇದೆ. ನನಗಂತೂ ಅರ್ಥ ಆಗ್ತಾ ಇಲ್ಲ Sarvesh, you have to answer.
sir.
ನನಗಂತೂ ಅರ್ಥ ಆಗಿಲ್ಲ. ಅವರು ಆ ಇದ್ರಲ್ಲಿ ಸುಮ್ಮ ಸುಮ್ಮನೆ ಬೇರೆ ಹಳ್ಳಿ ಅಂತಾರೆ. ಇಲ್ಲೆಲ್ಲಿದೆ ಹಳ್ಳಿ? ಹುಲ್ಗೂರು ಕೋಟೆ, ಅದೇನೋ ಕೋಟೆ school ಎರಡು ಬರ್ದವ್ರು ಇಲ್ಲೇನೋ ದೇವ್ರಿಗೆ ಗೊತ್ತು.
Senior officer visiting book ಅಲ್ಲಿ ಸೀನಿಯರ್ ಆಫೀಸರ್ ವಿಸಿಟಿಂಗ್ ಬುಕ್ ಅಲ್ಲಿ
ಎರಡು ವಿಲೇಜ್ ಸರ್ ಇದೆ ಸರ್, ಪುಲ್ಗೂರು ಪಟ್ಟೆ ಮತ್ತು ತಂತಾರ್ಲಪಲ್ಲಿ ಅಂತೇಳಿ ಎರಡು ವಿಲೇಜ್ ಸರ್ ಇದೆ.
ಇಪ್ಪತ್ತೇಳು ಸಾವಿರ ಒಂದು ತಿಂಗಳಲ್ಲಿ ಈ ಊರಿಗೆ ಕೊಟ್ಟಿದ್ದೀರಾ.
ಒಂದು ವಿಲೇಜ್ಗೆಲ್ಲ ಸರ್, ಐದು ವಿಲೇಜ್ ಸರ್.
ಅದಕ್ಕೆ.
ಅದನ್ನೇ ಈ ಬುಕ್ಕಲ್ಲಿ ಬರ್ದಿರೋದಿಲ್ಲ.
ಸೀನಿಯರ್ ಆಫೀಸರ್ ವಿಸಿಟಿಂಗ್ ಬುಕ್ ಇದೆಯಾ ನಿಮ್ಮಲ್ಲಿ?
ಸರ್.
ನಿಮ್ಮ ಸೀನಿಯರ್.